ನಮ್ಮ ಬಳಿ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ತನಕ ಇರುವ ಎಲ್ಲ ವ್ಯಾರಂಟಿಗಳು ಇದೆ. ಕರ್ನಾಟಕದಲ್ಲಿ ಐದು ವರ್ಷ ವಾರಂಟಿ ಯಾರು ಕೊಡ್ತಾ ಇಲ್ಲ. ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೋಸ್ಕರನೇ ನಮ್ಮಿಂದ ಈ ಬೆಲೆಗೆ ಕೊಡ್ಲಿಕ್ಕಾಗೋದು. ನಮ್ಮ ಬೆಸ್ಟಿ ಮಿಲ್ಕಿಂಗ್ ಮಿಷಿನ್ನ ಪ್ರಮುಖ ಲಕ್ಷಣಗಳು ಏನಂದ್ರೆ, ನಮ್ಮಲ್ಲಿ ವಾಟರ್ ಪ್ರೂಫ್ ಪಲ್ಸೇಟರ್ ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ಮಾನ್ಯತೆ ಪಡೆದ three naught four food grade steel ಕೊಡ್ತಾ ಇದ್ದೀವಿ. ಅದರಲ್ಲಿ ಇಪ್ಪತ್ತರ ಲೀಟರ್ ಹಾಲು ಹಿಡಿಯಬಹುದು. ಬೇರೆ ಕಂಪನಿಯವರೆಲ್ಲ ವ್ಯಾಕ್ಯೂಮ್ ಟ್ಯಾಂಕ್ ನ ಎಂ ಎಸ್ ಅಲ್ಲಿ ಕೊಡ್ತಿದ್ದಾರೆ, ಆದ್ರೆ ನಾವು ಎಸ್ ಎಸ್ ಅಲ್ಲಿ ಕೊಡ್ತಾ ಇದ್ದೀವಿ. Best quality, best price. Six point five H P engine. ಅದು ಮಾತ್ರವಲ್ಲ, ಕಾಪರ್ ವೈಂಡಿಂಗ್ ಅಲ್ಲಿ ತಯಾರಾದ ನಮ್ಮದೇ ಮೋಟಾರ್. ನಮ್ಮ ಬೆಸ್ಟಿ ಮಿಲ್ಕಿಂಗ್ ಮಿಷಿನ್ ಅಲ್ಲಿ ಪವರ್ ಅಲ್ಲಿ ಓಡುತ್ತೆ, ಯು ಪಿ ಎಸ್ ಅಲ್ಲಿ ಓಡುತ್ತೆ. ಇದರಲ್ಲಿ ಎನ್ ಆರ್ ವಿ ವಾಲ್ವ್ ಕೊಟ್ಟಿದ್ದಾರೆ. ಅದರಿಂದ ಏನಾಗುತ್ತೆ ಅಂದ್ರೆ, ಹಾಲು ಕ್ಯಾನಲ್ಲಿ ಫುಲ್ ಆದ್ಮೇಲೆ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗ್ಬಿಡುತ್ತೆ. ನಮ್ಮ ಬಳಿ ಎಸ್ ಎಸ್ ಟೀತ್ ಕಪ್ ಕೊಟ್ಟಿದ್ದೀವಿ. ಫುಡ್ ಗ್ರೇಡ್ ಕೊಟ್ಟಿರುವ ನಮ್ಮ ಹತ್ರ ಲೈನರ್ ಇದೆ. ಇದರಿಂದ ಮಸಾಜ್ ಮಾಡಿ ಹಾಲನ್ನು ಹೀರುತ್ತೆ. ಇದರಲ್ಲಿ ಸಿಕ್ಸ್ ಎಂ ಎಂ ಇರುವ ಕ್ಲಾಸೆಟ್ ಕೊಟ್ಟಿದ್ದೀವಿ. ಇದರ ಮೇಲೆ ನೀವು ಲಾರಿನೇ ಹತ್ತಿದ್ರು ಏನೂ ಆಗಲ್ಲ, ಹಸು ಎಲ್ಲ ಕಾಲ್ ತಾಗಿದ್ರು ಏನೂ ಆಗಲ್ಲ. ನೋಡಿ, ಕರ್ನಾಟಕದಲ್ಲಿ ಬೆಸ್ಟ್ ಸೇಲ್ ಅಲ್ಲಿ ಇದೆ ನಮ್ಮ ಮಿಲ್ಕಿಂಗ್ ಮಿಷಿನ್. ಇದನ್ನ ಮಿಸ್ ಮಾಡ್ಕೋಬೇಡಿ. ಇದರ ಬಗ್ಗೆ ನೀವು ತಿಳಿದುಕೊಳ್ಳಲು ಅಥವಾ ಇದನ್ನ ಬುಕ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಧನ್ಯವಾದಗಳು.